ಲಾಸ್ಟಲ್ಲಿ ಸಿನಿಮಾ ನೋಡಿ ಹೋದ್ಮೇಲೆ ಎದ್ದು ಬರಬೇಕಾದ್ರೆ ಎಲ್ಲರಿಗೂ ಕಣ್ಣು ತೇವ ಆಗುತ್ತೆ ಅನ್ನೋ ಗೊತ್ತಿಲ್ಲ, ಬಟ್ ಇದರಲ್ಲಿ ಹೃದಯ ಅಂತೂ ಒದ್ದೆ ಆಗೇ ಆಗುತ್ತೆ.
ಹರಿಕತೆ ಓದೋದಕ್ಕಲ್ಲ ಹನಿಮೂನ್ಗೆ ನಾವಿಬ್ರು ಬಂದಿರೋದು. ಗಂಡ ಹೆಂಡತಿ ಮಧ್ಯೆ ನಡೆಯೋದನ್ನೇ ಅಲ್ವಾ ನಾನ್ ಕೇಳ್ತಿರೋದು.
ಲೈಫ್ ಲಾಂಗ್ ಲವ್ ಮಾಡ್ತಾನೆ ಇರ್ತೇನೆ.
ಲವ್ ಮಾಡ್ತಿದೀನಿ ಲವ್ ಮಾಡ್ತಿದೀನಿ ಕೇಳಿ ಕೇಳಿ ಸಾಕಾಗೋಗಿದೆ ನನ್ಗೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಈಗಾಗಲೇ ನಾವು pranayam ಸಿನಿಮಾದ ಪ್ರಮೋಷನ್ ಅಲ್ಲಿ ಇದ್ದೀವಿ. ಸೊ ಈ ಪ್ರಮೋಷನ್ ಅಲ್ಲಿ ಈಗಾಗಲೇ ಒಂದಷ್ಟು ಜನ ಮಾತಾಡ್ಸಾಗಿದೆ, ಬಟ್ ಮೇನ್ ಆಗಿರೋ ಇಬ್ಬರನ್ನ ಇಲ್ಲಿ ಮಾತಾಡ್ಸ್ಲೇಬೇಕಾಗತ್ತೆ. ಒಬ್ರು ನಿರ್ದೇಶಕರು, ಹಾಗೆ ಸಿನಿಮಾದ ಕಣ್ಣು ಡಿ ಒ ಪಿ ಸರ್ ಇದಾರೆ, ಮೂರು ಇಬ್ರು ಕೂಡ ಇದಾರೆ. ನಾವು welcome ಮಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ನಮಸ್ತೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ನೀವು ಹೇಗಿದ್ದೀರಾ?
ಚೆನ್ನಾಗಿದೆ sir, thank you so much. And trailer ನೋಡಿದ್ರೆ ತುಂಬಾ ಅದ್ಭುತವಾಗಿತ್ತು, Visions ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ.
Thank you.
Thank you.
Yes sir, sir ನಿಮ್ಮ ಮೊದಲನೇ ಸಿನಿಮಾ Pranayam.
ಹೌದು ಪ್ರಣಯ
ಓಕೆ, ಈ ಒಂದು ರೊಮ್ಯಾಂಟಿಕ್ ಥ್ರಿಲ್ಲಿಂಗ್ ಸಿನಿಮಾ ಮೂಲಕನೇ ಬರಬೇಕು ಅಂತ ಫಸ್ಟ್ ಅನ್ಕೊಂಡಿದ್ರ?
ಸರ್, ಏನಿಲ್ಲ, ಹಾಗೇನು ಅಂದ್ಕೊಂಡಿಲ್ಲ.
ಓಕೆ.
ಯಾಕೆ ಅಂತಂದರೆ ನಾನೊಂದು ಸಿನಿಮಾ ಮಾಡಬೇಕು, ಸಿ ಅಂದರೆ ಒಂದೇ ಅಲ್ಲ, ಸಿನಿಮಾ ಮಾಡ್ಬೇಕು, ಸಿನಿಮಾ ಲ್ಯಾಂಡಲ್ಲಿ ಉಳ್ಕೋಬೇಕು, ಮಾಡಿದ್ರೆ ಒಳ್ಳೆ ಸಿನಿಮಾ ಆಗಿರಬೇಕು, ಅದು ಫಸ್ಟ್ ಸಿನಿಮಾ.
ಹ್ಮ್ ಹ್ಮ್
ಆಮೇಲೆ ಒಂದು ಸಿನಿಮಾ ಮಾಡಿಬಿಟ್ಟು ವಾಪಸ್ ಮನೆಗೆ ಹೋಗೋದು ಅವೆಲ್ಲ ಇಲ್ಲ, ನೆಕ್ಸ್ಟ್ ಸಿನಿಮಾ ಮಾಡ್ಕೊಂಡು ಹೋಗ್ಬೇಕು, ಕಂಟಿನ್ಯೂಸ್ ಆಗಿ ಒಳ್ಳೊಳ್ಳೆ ಸಿನಿಮಾ ಕೊಡಬೇಕು ಅನ್ನೋದು ನನ್ನ ಇಂಟೆನ್ಷನಲ್ಲಿತ್ತು.
ಹ್ಮ್ ಹ್ಮ್
ಬಟ್ ಪರಮೇಶ್ ಸರ್ ಯಾಕೆಂತಂದರೆ ಇದು ಅವರೇ ಕೊಟ್ಟಿದ್ದ ಲೈನು, ಈ ಲೈನ್ ಅವರೇ ಕೊಟ್ಟಿರೋ ಥಾಟ್ ಅವರೇ ಕೊಟ್ಟಿದ್ದು,
ಹ್ಮ್ ಹ್ಮ್ ಹ್ಮ್
Thought not ಇರ್ತಲ್ಲ,
ಆ ಥಾಟ್ ಅವರೇ ಕೊಟ್ಟಿರೋದ್ರಿಂದ ಅದನ್ನು ಡೆವಲಪ್ ಮಾಡಿ ಅದು ನನಗೆ ಥಾಟ್ ಇಷ್ಟ ಆಗೋಯ್ತು, ಸಖತ್ ಇಷ್ಟ ಆಯಿತು. ಮಾಡಿದ್ರೆ ಇದನ್ನೇ ಮಾಡಬೇಕು, ಇದರಲ್ಲಿ ಎಲ್ಲ ಅಂಶಗಳಿದೆ, ಎಲ್ಲವೂ ಇದೆ ಇದರಲ್ಲಿ, ಅದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಡೆವಲಪ್ ಮಾಡಿ.
ಹ್ಮ್ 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 ಏನಕ್ಕೆ ಈ ಪ್ರಶ್ನೆ ಕೇಳಿದೆ ಅಂತ ಅಂದ್ರೆ, ಡೈರೆಕ್ಟರ್ದ ಅಂತ ಅಂದ್ರೆ ಅವ್ರದೇ ಅಂತ ಒಂದು ಫ್ಲೇವರ್ ಇರುತ್ತೆ. ಆಕ್ಷನ್ ಅಂತ ಬಂದಾಗ ಆಕ್ಷನ್ ಸೀನ್ಗಳನ್ನೇ ಆಕ್ಷನ್ ಸಿನಿಮಾಗಳನ್ನ ಮಾಡುವಂತ ಡೈರೆಕ್ಟರ್ ಇರ್ತಾರೆ, ರೊಮ್ಯಾಂಟಿಕ್ ಲವ್ ಸ್ಟೋರಿ ಮಾಡುವಂತ ಡೈರೆಕ್ಟರ್ ಇರ್ತಾರೆ, ಹಾರರ್ ಮಾಡುವಂತ ಒಂದಷ್ಟು ಡೈರೆಕ್ಟರ್ ಇರ್ತಾರೆ. ಅದಕ್ಕೆ ನಾನು ಫಸ್ಟ್ ಕೇಳಿದೆ, ಫಸ್ಟ್ ಸಿನಿಮಾದಲ್ಲಿ ಇದೇ ತರ ಬರಬೇಕು, ನೆಕ್ಸ್ಟ್ ಯಾವ ತರ ಬರ್ಬೋದು ಅಂತ.
ಬಟ್ ನಾನು ಒಂದಕ್ಕೆ ಸ್ಟಿಕಾನ್ ಆಗಿಲ್ಲ ಸರ್.
ಓಕೆ.
ನಾನು ಲವ್ ಸಿನಿಮಾನೇ ಮಾಡಬೇಕು, ಆ್ಯಕ್ಷನ್ ಸಿನಿಮಾನೇ ಮಾಡಬೇಕು, ಆ ಥರ ಏನಿಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್
ನಾನು ಎಲ್ಲವನ್ನೂ ಮಾಡ್ತೀನಿ ಅನ್ನೋದು ಅಂದ್ಕೊಂಡಿದ್ದೀನಿ. ನಾನು ಎಲ್ಲವನ್ನೂ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಓಕೆ, ಸೊ ಇಲ್ಲಿಂದ ಶುರು ಮಾಡ್ತಾ ಇದ್ರಿ ನಿಮ್ ಜರ್ನಿನ.
ಹೌದು ಹೌದು.
ಎಸ್ ಸರ್, ಈಗ ಡೈರೆಕ್ಟರ್ ಹೊಸಬ್ರು, ಸೊ ನೀವು ಒಂದಷ್ಟು ಈಗಾಗಲೇ ಕೆಲಸಗಳು ಮಾಡಿದ್ರೆ ಯಾವ್ಯಾವ ರೀತಿಯಾಗಿ ಅಂತ. ಸೊ ಹೊಸ ಡೈರೆಕ್ಟರ್ ಆ ಒಂದು ತುಡಿತ ಮತ್ತೆ ತೋರ್ಸ್ಬೇಕು ಈ ತರ ಫ್ರೇಮು ಅಂತ ಬಂದಾಗ ಹೆಂಗೆ ಸರ್ ನಿಮ್ಮ ಅವರ ಒಂದು ಮೈಂಡ್ ಸೆಟ್ ಯಾವ ರೀತಿಯಾಗಿ ಒಂದಾಗುತ್ತೆ?
ಮೈಂಡ್ ಸೆಟ್ಗಿಂತ ಜಾಸ್ತಿ ಒಂದು ಟೇಸ್ಟ್ ನೋಡಬೇಕಾಗ್ತದೆ. ಸೊ ಡಿಸ್ಕಸ್ ಮಾಡುವಾಗ, ಮಾತಾಡುವಾಗಲೇ ಕೆಲವು ಮೂವೀಸ್ ಬಗ್ಗೆ ನಾವು ಮಾತಾಡ್ತೇವೆ, ಇಲ್ಲ ಬೇರೆ ಯಾವುದೋ ಒಂದು ಫಿಲ್ಮ್ ನೋಡಿರ್ಬೋದು. ಸೊ ಯಾವ ಜಾನರ್ ಮೇಲೆ, ಒಂದು ರೊಮ್ಯಾಂಟಿಕ್ ಅಲ್ಲ ಥ್ರಿಲ್ಲರ್, ಯಾವ್ದು ಇಷ್ಟ ಆಗ್ತದೆ ಅನ್ನೋದು ಬೇಸಿಕ್ ಮತ್ತು ಕನ್ವರ್ಸೇಷನ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಅವರ ಟೇಸ್ಟ್ ಹೇಗಿದೆ ಅಂತೇಳಿ. ಸೊ ಅವ್ರ ವಿಜುವಲ್ ಟೇಸ್ಟ್ ಹೇಗಿದೆ ಅಂತೇಳಿ ನಾನು ಫಸ್ಟು ಟ್ರೈ ಮಾಡ್ತೇನೆ ಇದು ಮಾಡಲಿಕ್ಕೆ, ಮೈಂಡ್ ಹಾಕೊಳ್ಳಿಕ್ಕೆ. ಇವರಿಗೆ ವಿಜುವಲ್ ಟೇಸ್ಟ್ ಎಷ್ಟು ಬೇಗ ಅವರು ಅದು ಇಂಪಾರ್ಟೆನ್ಸ್ ತೋರಿಸ್ತಾ ಇದ್ದಾರಾ, ಇಲ್ಲಾಂದರೆ ವಿಜುವಲ್ ಎಲ್ಲರೂ ಇಲ್ಲಾದ್ರೂ ಪರವಾಗಿಲ್ಲ, ನಮ್ಮ ಸಿನಿಮಾ ಆಗಬೇಕು, ಡೈಲಾಗ್ ಎಲ್ಲ ಹೇಳಬೇಕು ಆರ್ಟಿಸ್ಟು ಈ ಥರ ಈ ಥರ ಅಂತ. ಸೊ because directors ಎಲ್ಲ ತುಂಬ ಬೇರೆ ಬೇರೆ ಥರ ಇರ್ತಾರಲ್ಲ, ಇವ್ರ ಪಕ್ಕ ವಿಜುವಲ್ ಡೈರೆಕ್ಟರ್ ಇವರು. ಇವರಿಗೆ ತುಂಬ ಕತೆ ಹೇಳುವಾಗಲೇ, ಒಂದು ಸೀನ್ ಹೇಳುವಾಗಲೇ ಅದು ವಿಜುವಲ್ ಆಗಿ ಒಂದು ಇನ್ನೂ ಫೀಲ್ ಮಾಡಿ ಹೇಳ್ತಾರೆ ಅವರು. ಸೊ ಅದು ನಮಗೆ ಇನ್ನೂ ಸ್ವಲ್ಪ ಏನೋ ಮೋಟಿವೇಟ್ ಆಗುತ್ತೆ. ಸೊ ಅದನ್ನ ಒಂದು ಲೈಟ್ ಮಾಡಲಿಕ್ಕಾಗಲಿ, ಒಂದು ಫ್ರೇಮ್ ಇಡೋದಾಗಲಿ, it's so ಆ ಥರ ಇವರಲ್ಲಿ ನಾನು ಅದನ್ನು ನೋಡಿದೆ ನಾನು. So it was easy to Work, yeah yeah.
Sir, ಈಗ ಹೊಸಬ್ರು ಅಂತ ಬಂದಾಗ ಒಂದು ಹುಮ್ಮಸ್ ಇರುತ್ತೆ, ಹಂಗ್ ಮಾಡೋಣ ಹಿಂಗ್ ಮಾಡೋಣ, ಈ ತರ ತೋರ್ಸೋಣ ಕ್ಯಾಮ್ರಾ ಆಂಗಲ್ ಹಂಗೆ ಹಿಂಗೆ ಅಂತೆಲ್ಲ ಒಂದಷ್ಟು ಎಲ್ಲ ಇರುತ್ತೆ. ಸೊ ಈ ರೀತಿ ಏನಾದ್ರೂ ಒಂದು ತಲೆ ತಿಂದಿದ್ಯಾ ಸರ್, ಇದು ಏನು ಈ ಫ್ರೇಮ್ ಏನೋ ಆಗ್ತಾ ಇಲ್ಲ, ಇನ್ನೊಂಚೂರು ಏನೋ ಮಾಡ್ಬೇಕಿತ್ತು ಮಾಡ್ಬೇಕಿತ್ತು ಅಂತ?
ಇಲ್ಲ, ಏನಂತಂದರೆ ನಾವು ಮೊದಲೇ ನಾವು ಫಸ್ಟು ಸ್ಕ್ರಿಪ್ಟ್ ರೆಡಿ ಮಾಡಿ ಸ್ಕ್ರಿಪ್ಟಲ್ಲೇ ಒಂದಷ್ಟು ಡಿಸ್ಕಷನ್ ಮಾಡಿರ್ತೀವಿ, ಇದು ಹಿಂಗೆ ಮಾಡೋಣ ಅಂತೆಲ್ಲ ಅಲ್ಲೇ ಡಿಸ್ಕಷನ್ ಆಗಿರುತ್ತೆ. ನಂತರ ಲೊಕೇಶನ್ಗೆ ಹೋಗಿರ್ತೀವಿ, ಲೊಕೇಶನ್ಗೆ ಹೋಗಿ ನಮ್ಗೆ ಫೈನಲ್ ಮಾಡಿರ್ತೀವಿ ಲೊಕೇಶನ್ನು.
ಅದು ಒಂದು ಲೊಕೇಶನಾ?
ಅಲ್ಲಲ್ಲ, ತುಂಬ ಲೊಕೇಶನ್, ಹಾಂ
ಒಂದು ಈಗ ಒಂದು ಮನೆ ಬೇಕಾದ್ರೆ ಒಂದು ನಾಲ್ಕು ಮನೆ ನೋಡಿರ್ತಾರೆ
ಹಾ ಹಾ ಹಾ
ತುಂಬ ನೋಡಿದ್ದೀವಿ, ತುಂಬ ಲೊಕೇಶನ್ ನೋಡಿದ್ದೀವಿ.
ಆ ಥರ.
ಈಗ ಅದ್ರಲ್ಲಿ ಫೈನಲ್ ಯಾವ್ದು ಲೊಕೇಶನ್ ನಮ್ಗೆ ಇದರಲ್ಲೇ ಮಾಡಬೇಕು ಅಂತ ಫಿಕ್ಸ್ ಆಗ್ತೀವೋ ಆ ಲೊಕೇಶನಲ್ಲಿ ಹೋಗಿ ನಾವು ಇದನ್ನ ನೋಡ್ತಾ ಇರೋವಾಗ್ಲೇ ಲೊಕೇಶನ್ ಸರ್ಚಿಂಗಲ್ಲೇ ಹೇಳ್ಬಿಟ್ಟಿರ್ತೀವಿ, ಸರ್ ಈ ಸೀನ್ ಇಲ್ಲಿ ಮಾಡೋಣ ಅಂದಾಗ ಓಕೆ ಇದು ಹಿಂಗೆ ಮಾಡೋಣ ಇದು ಹಿಂಗೆ ಮಾಡೋಣ ಅಲ್ಲೇ ಡಿಸ್ಕಷನ್.
ಬಟ್ ಬಟ್ ಇನ್ನೊಂದು ಸಹ ಮಾಡ್ತಿತ್ತು ನಾವು, ಒಮ್ಮೆ ಲೊಕೇಶನ್ ಫೈನಲ್ ಮತ್ತೆ ನಾವು ಪುನಃ ವಾಪಸ್ ಅದಕ್ಕೆ ಹೋಗಿ ಸೀನ್ಸ್ನ ಡಿಸ್ಕಸ್ ಮಾಡ್ತಿತ್ತು. ಈಗ ಎಕ್ಸಾಂಪಲ್ ಈ ಕಾರ್ಡ್ರ್, ಈಗ ಈ ಕಾರ್ಡ್ರ್ ಇದೆ, ಈಗ ಇಲ್ಲಿ ಒಂದು ಸೀನ್ ಆಗಬೇಕಾದ್ರೆ ಇಲ್ಲಿ ಏನೆಲ್ಲ ಮಾಡ್ಬೋದು, ಇಲ್ಲ ಇನ್ ಕೇಸ್ ಈ ಸೀನ್ ಇಲ್ಲೇ ಆಗಬೇಕು ಅಂತಿದ್ರೆ ನಾನು ಫಸ್ಟ್ ಹ್ಯಾಂಡೇ ಇವರು ಪ್ರಿಪೇರ್ ಆಗಿರ್ತಾರೆ, ಆರ್ಟಿಸ್ಟ್ ಎಲ್ಲಿಂದ ಬರ್ತಾರೆ, ಎಲ್ಲಿ ನಿಲ್ತಾರೆ, ಎಲ್ಲಿ ಹೋಗ್ತಾರೆ, ಎಲ್ಲ ಓಡ್ತಾರೆ, ಒಂದು ಮೈಂಡ್ ಸೆಟ್ಟು. ಅದೇ ಥರ ನಾವು ಆ ಟೈಮಲ್ಲಿ ನಾವು ಲೈಟಿಂಗ್ ಪ್ಯಾಟರ್ನ್ ಎಲ್ಲ ನೈಟಲ್ಲಿ ಹೇಗಿರುತ್ತೆ, ಡೇಯಲ್ಲಿ ಹೇಗಿರುತ್ತೆ ನಾವು ನೋಡುವಾಗ ಗೊತ್ತಾಗುತ್ತಲ್ಲ. ಸೊ ಇದೆಲ್ಲ ಬೇಸಿಕ್ ಪ್ಲ್ಯಾನಿಂಗ್. ಇದು ಮೀನ್ ನಾನೊಬ್ಬನೇ ಅಂತಲ್ಲ, ಎನಿ ಸಿನಿಮಾಟೋಗ್ರಫರ್ ಇದೇ ಮಾಡೋದು ಆ್ಯಕ್ಚುಲಿ. ಸೊ ಅದನ್ನು ಪ್ರಾಪರಾಗಿ ಮಾಡಿದೆ ನಾವು. That's what I'm trying to say. Yeah,
And ಇನ್ನೊಂದು ವಿಚಾರ ಕೇಳಬೇಕು ಅಂತಂದ್ರೆ, ಇತ್ತೀಚಿನ ಒಂದು ಫಿಲಮ್ ಮೇಕಿಂಗ್ ಬಗ್ಗೆ ಮಾತಾಡೋದಾದ್ರೆ ಪ್ರತಿಯೊಂದು ವರ್ಷನೂ ಅಪ್ಡೇಟ್ ಆಗ್ತಾ ಇರ್ತಾರೆ, ಪ್ರತಿಯೊಂದು ಸಿನಿಮಾದಲ್ಲೂ ಅಪ್ಡೇಟ್ ಆಗ್ತಾ ಇರ್ತಾರೆ. ಈಗ ನಾವು ಹಿಂದೆ ಎಷ್ಟೇ ಸಿನಿಮಾಗಳು ಮಾಡಿದ್ರು ಕೂಡ ನಾವು ಕೂಡ ಅಪ್ಡೇಟ್ ಆಗ್ಬೇಕಾಗತ್ತೆ, ಆಸ್ ಎ ಕ್ಯಾಮ್ರಾಮನ್ ಆಗಿ ಅಪ್ಡೇಟ್ ಆಗ್ಬೇಕಾಗತ್ತೆ, ಆ ಕ್ಯಾಮ್ರಾ ತಕ್ಕನಾಗಿ ಹೊಸ ಅಪ್ಡೇಟೆಡ್ ಕ್ಯಾಮ್ರಾ ಹಾಕ್ಬೇಕಾಗತ್ತೆ. ಇದು ಹೆಂಗ್ ಅನ್ಸುತ್ತೆ ಸರ್ ಅವಾಗಿನ ತಗೊಂಡು?
mean analog digital digital ಬಂದ ಮತ್ತೆ it's like ನಿಮ್ಗೆ ಗೊತ್ತುಂಟಲ್ಲ, ಫೋನ್ ಹೇಗೆ ಅಪ್ಗ್ರೇಡ್ ಆಗ್ತದೆ ಫೋನ್ಸ್, ಅದೇ ಥರ ಕ್ಯಾಮ್ರಾ ಅಪ್ಗ್ರೇಡ್ ಆಗ್ತದೆ.
ಕನ್ನಡ ಇಂಡಸ್ಟ್ರಿನಲ್ಲಿ ಕನ್ನಡ ಇಂಡಸ್ಟ್ರಿನಲ್ಲಿ ಫಸ್ಟ್ ಡಿಜಿಟಲ್ ಕ್ಯಾಮ್ರಾ ಯೂಸ್ ಮಾಡಿದ್ದೆ ಇವರು.
because ಆ ಬಿಸ್ನೆಸ್ಸೇ ಹಾಗೆ ಅದು. ಆಮೇಲೆ ಇಂಟ್ರೊಡ್ಯೂಸ್ ಮಾಡಿದ್ದು ನಾನೇ ಆ್ಯಕ್ಚುಲಿ. I mean yeah, so ನನ್ನ ಒಲವಿನ ಬಣ್ಣ ಅಂತೇಳಿ ಆಗ ವೈಪರ್ ಕ್ಯಾಮ್ರಾ, ಆಗ ಡಿಜಿಟಲ್ ಇಲ್ಲದೆ it was ಒಂದು ಆಲ್ಮೋಸ್ಟ್ ಲೈಕ್ ಹಾರ್ಡ್ ಡಿಸ್ಕ್ ಥರ ಇತ್ತು ಅದು. ಅದರಲ್ಲಿ ಕ್ಯಾಪ್ಚರ್ ಮಾಡಿ then ಅದು ಪ್ರಿಂಟ್ ಪ್ರಿಂಟ್ ಮಾಡಿ ನೋಡ್ಬೇಕು ಅದನ್ನ. ಅದು ರಿವರ್ಸ್ ಟೆಲಿಸಿನಿ ಥರ ಪ್ರೊಸೆಸ್ ಅದು. ಸೊ ಆದ ಆ ಪ್ರೊಸೆಸ್ ಈಗ ಪ್ರಾಪರ್ ಯು ಎಫ್ ಅನ್ನೇ ಡಿಜಿಟೈಸ್ ಆಗಿ ಶೋ ಮಾಡ್ಬೋದಲ್ಲ. ಸೊ it's ಆಗ ಪ್ಯಾಟರ್ನ್ ಇರಲಿಲ್ಲ.
ಆ ಹಳೆ ಪ್ಯಾಟರ್ನ್ ಎಷ್ಟು ಚಾಲೆಂಜ್ ಆಗ್ತಾ ಇರ್ತದೆ?
ಅದು ತುಂಬ ಚಾಲೆಂಜಿಂಗ್ ಆ್ಯಕ್ಚುಲಿ. ಹಳೆ ಪ್ಯಾಟರ್ನ್ ರಿಯಲಿ ತುಂಬ challenging actually. But see, shoot ಮಾಡಿ ಆದ್ಮತ್ತೆ ಲ್ಯಾಬಿಂದ ಫೋನ್ ಬರ್ಬೇಕು ನಿಮಗೆ. ಕೇಳ್ತೇವೆ ನಾವು ಹೇಗೆ negative, I mean over all ಆಗಿ ಪ್ರಿಂಟ್ ಹೇಗೆ ಬರ್ತದೆ, ರಶಸ್ ಎಲ್ಲ ಕರೆಕ್ಟ್ ಆಗಿದೆಯಾ ಅಂತೇಳಿ ಏನು. ಸೊ ಅದನ್ನು ಅವರು ಲ್ಯಾಬಿಂದ ಫೋನ್ ಮಾಡಿ ಹೇಳೋ ತನಕ ನಮಗೆ ಒಂದು ಸ್ವಲ್ಪ ಒಂದು ಕುತೂಹಲ, ಅವ್ರು ಚೆನ್ನಾಗಿದೆ ಅಂತ ಹೇಳ್ಬೇಕು ಅವರು. ಯಾ, ಆ ಥರ. ಇಲ್ಲಿ ಹಾಗೆ ಅಲ್ಲ, ಡಿಜಿಟಲ್ ನೀವು ಸ್ಪಾಟಲ್ಲೇ ಗೊತ್ತಾಗ್ಬಿಡ್ತಲ್ಲ ಏನು ಮಾಡ್ತಿದ್ದಾರೆ ಅಂತ.
ಅಲ್ಲೇ ಮಾನಿಟ್ರು ಅಲ್ಲೇ ಗೊತ್ತಾಗ್ಬಿಡುತ್ತೆ.
ನಮಗೊಬ್ಬರಿಗೆಲ್ಲ ಎಲ್ಲರಿಗೂ ಗೊತ್ತಾಗ್ಬಿಡ್ತದೆ.
ಹೌದು, ಏನಾದ್ರೂ ಹೆಚ್ಚು ಕಮ್ಮಿ ಇತ್ತು ಅಂದ್ರೆ ಇನ್ನೊಂದ್ಸರಿ ಮಾಡೋಣ ಶೂಟು ಅಂತ.
I mean C ಅದು can wise can ಸಾಕು ಬೇಕಾದ್ರೆ ಸ್ಟಾಕ್ ಹಾಕುವಾಗ ಅದು ಸ್ಟಾಕ್ ತುಂಬ ಕಾಸ್ಟ್ಲಿ ಆಗ. ಇವಾಗ ಸ್ಟಾಕ್ ಅದು ಮಿಷಿನ್ ಅಲ್ಲ, ಹಾರ್ಡ್ ಡಿಸ್ಕ್ ಅಲ್ಲ, ಎಷ್ಟು ಬೇಗ ಶೂಟ್ ಮಾಡ್ಬೋದು. ಅದಕ್ಕೆ ಪ್ರಾಬ್ಲಮ್ ಅಂತ ಹೇಳಿದ್ರೆ ಅದನ್ನು ಸ್ವಲ್ಪ ಓವರ್ಡು ಮಾಡ್ತಾ ಇದ್ದಾರ ಅಂತ ಎಲ್ಲರೂ ಅಂತ ಒಂದು ಫೀಲಿಂಗ್ ಇದೆ. ಜಸ್ಟ್ because ಅದು ನೀವು ಎಷ್ಟು ಬೇಗ ಶೂಟ್ ಮಾಡ್ಬೋದು ಅಂತೇಳಿ ಸುಮ್ಮನೆ ಶೂಟ್ ಮಾಡ್ತಾ ಇರ್ತಾರೆ. ಅದು ಸ್ವಲ್ಪ ಚಾಲೆಂಜಿಂಗ್ ಆಗಿದೆ ಆ ಒಂದು ಸಿಚುವೇಶನ್.
ಬಟ್ ಅಪ್ಡೇಟ್ ಆಗ್ತಿದ್ದಂಗೆ ಸ್ವಲ್ಪ ಈಸಿ ಆಗ್ತಾ ಇದೆ ಎಲ್ಲ ಕೆಲ್ಸಗಳು, ಈಸಿ.
ಹಾಂ, ಈಸಿ. ಹ್ಞೂ but actually digitals are not very easy.
ಈಸಿ ಆಗ್ತಿದೆ.
I mean I I cannot say it is totally easy, but ಎಷ್ಟು ಡಿಜಿಟಲ್ ಮಾಡಿದ್ರು ಅದು ಡಿಜಿಟಲ್ ಫಿಲ್ಮ್ ಥರ ಕಾಣಬಾರ್ದು. It should have the film look ಅಲ್ಲ ಅದು. ಸಿ ಒಂದು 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 ಟಿ ವಿಲಿ ಬರುವ ಶಾರ್ಟ್ಸು, ಒಂದು ಸಿನಿಮಾಲಿ ಬರೋ ಶಾರ್ಟ್ ತುಂಬ ಡಿಫ್ರೆನ್ಸ್ ಇದೆ, ಕರೆಕ್ಟಾ? ಆ ಡಿಫ್ರೆನ್ಸ್ ಅದು ನಾನು ಹೇಳೋದು ನಾನು ವಿಜುವಲಿ. ಹಾಂ, ಸೊ ಅದನ್ನು ನಾವು ಮೇಂಟೈನ್ ಮಾಡಬೇಕು. ಸೊ ಅದು ಸ್ವಲ್ಪ ತಿನ್ ಲೈನ್ ಇದೆ, ಸೊ ಅದನ್ನು ಮೇಂಟೈನ್ ಮಾಡಬೇಕು.
ಇತ್ತೀಚೆಗೆ ಪ್ರೊಡ್ಯೂಸರ್, ಸಿನಿಮಾ ಪ್ರೊಡ್ಯೂಸರ್ ಒಂದ್ ಕಡೆ ಮಾತಾಡ್ತಾರೆ, ತುಂಬಾ ಕಷ್ಟ ಇದೆ, ಸ್ಟ್ರಗಲ್ ಇದೆ ಒಂದ್ ಸಿನಿಮಾ ಪ್ರೊಡ್ಯೂಸ್ ಮಾಡೋದು, produce
Absolutely
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹೌದು.
ಮಾಡಾದ್ಮೇಲೆ ಅದನ್ನ ತರೋದಿದೆಯಲ್ಲ ಸ್ಕ್ರೀನ್ ಮೇಲೆ ತುಂಬಾ ಒಂದ್ ಕಷ್ಟ ಇದೆ ಅಂತ ಹೇಳ್ತಾರೆ. ಸೊ ಆ ಕಷ್ಟಗಳನ್ನ ಅರ್ಥಕೊಂಡು ಸಿನಿಮಾ ಮಾಡೋದಿದೆಯಲ್ಲ, ಅದು ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ, ಎಷ್ಟು ಕಷ್ಟ ಆಗುತ್ತೆ?
ಯಾಕೆಂತಂದ್ರೆ ಒಬ್ಬ ನಿರ್ದೇಶಕನಾದವನಿಗೆ ಮೊದಲು ಬೇಕಾಗಿರೋದು ಏನಂತಂದ್ರೆ ನಿರ್ ನಿರ್ಮಾಪಕರು ದುಡ್ಡು ಹಾಕಿರ್ತಾರಲ್ಲ, ಅವ್ರ ದುಡ್ಡು ವಾಪಸ್ ಬರಬೇಕು.
ಹ್ಮ್
ಯಾಕೆಂತಂದ್ರೆ ಅವರಿಂದ ಅವರಿಂದ ಒಂದು ನೂರು ಜನದ ಫ್ಯಾಮಿಲೀಸು ನಡೀತಾ ಹೋಗುತ್ತೆ.
business ಅದು ಮಿನಿಮಮ್.
ಅವರು ಸುಮ್ಮನೆ ಏನೋ ಬಂದು ನಾನೇನೋ ಮಾಡ್ತೀನಿ ಅನ್ಕೊಂಡಿದ್ದೆ ಇದೆಲ್ಲ ಆಗ್ಬಿಡುತ್ತೆ
ಹ್ಮ್ ಹ್ಮ್ ಹ್ಮ್
I mean ಸೀರಿಯಸ್ ಆಗಿ ಆ ಇಂಟೆನ್ಷನ್ ಇರಬೇಕು
ಗೆದ್ದು ಬಿಡ್ತೀನಿ ಅನ್ನೋದಕ್ಕಿಂತ ಹ್ಮ್
ಹ್ಮ್ ಹೌದು ಹೌದು,
ಮಾಡುವವರೆಗೆ. ಅದು ಆ ಸೀರಿಯಸ್ನೆಸ್ ಇದು ಮಾಡಿದ್ರೆ I think success ಸಿಗ್ತದೆ.
ಹೌದು.
Correct correct correct.
ಯಾಕೆಂದ್ರೆ ನಾವು ಫಸ್ಟ್ ಸುಮ್ಮನೆ ದುಡ್ಡು ಹಾಕ್ಸ್ಬಿಟ್ಟು ಯಾರೋ ದುಡ್ಡು ಹಾಕ್ತಾರೆ ನಾವು ಮಜಾ ಮಾ ಆ ಥರದ್ದು ಇರಬಾರ್ದು.
ಹ್ಮ್
ಎಲ್ಲರಿಗೂ ಅಷ್ಟೇನೆ. ಯಾಕೆಂದ್ರೆ ನಿರ್ದೇಶಕರಿಗೆ, ಯಾಕೆಂದ್ರೆ ಹಳಬರು ಲೆಜೆಂಡ್ಸ್ ಇದ್ದಾರೆ ನಿರ್ದೇಶಕರು, ಅವರೆಲ್ಲ ಅವ್ರನ್ನೆಲ್ಲ ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿದ್ದೆ ನಾನು.
ಹ್ಮ್ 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 ಹ್ಮ್
ತುಂಬ ಸಿನಿಮಾಗಳನ್ನ ನಾನು ನೋಡಿದ್ದೀನಿ, ಯಾವ ಥರ ಸಿನಿಮಾಗಳು ಜನ ಎಲ್ಲಿ ಯಾವ್ದನ್ನ ಚಪ್ಪಾಳೆ ಹೊಡ್ತಾರೆ, ವಿಜಿಲ್ ಎಲ್ಲ ಹಾಕ್ತಾರೆ, ಹಿಂಗೆ ಅದನ್ನೆಲ್ಲ ನಾನು ನೋಡ್ಕೊಂಡು ಬೆಳೆದಿರೋದ್ರಿಂದ ಸಿನಿಮಾ ಅಂದರೆ ನಾನು ತುಂಬ ಪ್ರೀತಿ ಪ್ರೀತಿ ಮಾಡ್ಕೊಂಡು ಬಂದೆ.
ಹ್ಮ್
ಯಾಕಂದರೆ ಕಷ್ಟಗಳೆಲ್ಲರಿಗೂ ಬರುತ್ತೆ, ಆ ಕಷ್ಟದಿಂದ ಏನೂ ಸಾಧನೆ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಆ ಕಷ್ಟನ ಮೆಟ್ಟಿ ಇಷ್ಟಪಟ್ಟು ಮಾಡಿದ್ರೆ ಮಾತ್ರ ಏನಾದರೂ ಒಂದು ಆಗುತ್ತೆ.
ಹ್ಮ್
ಈಗ ಹೋಗ್ತಾ ಹೋಗ್ತಾ ಇನ್ನೂ challenging actually film making in the
hmm
ಹಾ,
sense.
ಹೌದೌದು
ಮುಂಚೆ ತುಂಬ ಸಿನಿಮಾ ನೋಡಿ ಸಿಗ್ತಿರ್ಲಿಲ್ಲ,
ಹೌದು,
ಹ್ಮ್
ಇವಾಗ ಫೋನಲ್ಲಿ ಎಲ್ಲ ಫಿಲ್ಮ್ ನೋಡ್ಬೋದು.
ಹೌದು
ಕೊರಿಯನ್ ಅದು ಇಂಟರ್ನ್ಯಾಷನಲ್ ಫಿಲ್ಮ್ಸ್, ಇಟಾಲಿಯನ್,
ವಾರಕ್ಕೆ ಏಳೆಂಟು ಸಿನಿಮಾ ರಿಲೀಸ್ ಆಗುತ್ತೆ.
ಹೌದೌದು ಹೌದು.
ಅದೇ ಓ ಟಿ ಟಿಲಿ. ಫರ್ಗೆಟ್ ಇಂಡಿಯನ್ ಫಿಲ್ಮ್ಸ್, ನಾವು ಕೊರಿಯನ್
ಹಾಂ, ಬೇರೆ language
ಬೇರೆ, ಹಾ,
ಯಾವುದು ಬೇರೆ
cinema.
Correct correct, S.
I am talking about Korean, Iraq, Iran films ಎಲ್ಲ ಸೂಪರ್ ಆಗಿರುತ್ತೆ ಕೆಲವೆಲ್ಲ, ಫ್ರೆಂಚ್ ಫಿಲ್ಮ್ಸ್ ಎಲ್ಲ.
ಹ್ಮ್ ಹ್ಮ್ ಸೊ ಥಿಯೇಟ್ರಿಗೆ ಕರ್ಕೊಂಬರೋದು ಎಷ್ಟು ಚಾಲೆಂಜ್ ಆಗುತ್ತೆ ಸರ್?
ಅದೇ ಚಾಲೆಂಜ್. ಅವರು ಇಮಿಡಿಯೇಟಾಗಿ ಏನೋ ಒಂದು ಇನ್ ಕೇಸ್ ಏನೋ ಒಂದು ಕಂಟೆಂಟ್ ಬಿಟ್ಟರೆ ನಾವು ಸೋಷಿಯಲ್ ಮೀಡಿಯಲ್ಲಿ ಆ ಕಂಟೆಂಟ್ ಇಮಿಡಿಯೇಟ್ ಜಜ್ಮೆಂಟ್ ಮಾಡಿಬಿಡ್ತಾರೆ, ಹೀಗೆ ಇಲ್ಲ ಹಾಗೆ ಇಲ್ಲ ಅಂತ. ಓಕೆ, ಅದು ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು, ಪಬ್ಲಿಕ್ ಅವ್ರಿಗೆ ಇದಿದೆ ಮಾಡ್ಬೋದು ಅಂತ. ಬಟ್ ಫೈನಲಾಗಿ ಥಿಯೇಟ್ರ್ ಒಳಗೆ ಬಂದು ನೋಡಿ ಜಡ್ಜ್ ಮಾಡೋದು ಬೆಟರ್ ಅಂತ ಕಾಣ್ತದೆ ನನಗೆ. ಯಾರೋ ಒಬ್ಬ ಹೇಳಿಬಿಟ್ಟು ಇಲ್ಲಾಂದರೆ ಇಲ್ಲಿ ಓದ್ಬಿಟ್ಟು ಅವರವರೇ ಖುದ್ದು ಬಂದು ಜಡ್ಜ್ ಮಾಡಿದ್ರೆ ಬೆಟರ್ ಅಂತ ಒಂದು ಫೀಲಿಂಗ್ ಇದೆ. ಸೊ that because ಯಾರೋ ಹೇಳ್ತಾರೆ ಅವ್ನು ಪರ್ಸ್ನಲಾಗಿ ಚೆನ್ನಾಗಿ ಇಷ್ಟ ಆಗಿರ್ಲಿಕ್ಕಿಲ್ಲ, ಬಟ್ ಅದು ಪಿಕ್ಚರ್ ಅವ್ನು ಇಷ್ಟ ಆಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಿ ಅಲ್ಲ ಅರ್ಥ. ಆ್ಯಕ್ಚುಲಿ ಟೆಕ್ನಿಕಲಿ ಅವನಿಗೆ ಇಷ್ಟ ಆಗಿಲ್ಲ ಪರ್ಸ್ನಲ್ ಆಗಿ, ಬಟ್ ಪಿಕ್ಚರ್ ಚೆನ್ನಾಗಿರ್ಬೋದು ಇನ್ನೊಬ್ಬರಿಗೆ. ಸೊ ಹಾಗೆ ಅದನ್ನು ಯೂನಿವರ್ಸಲ್ ಆಗಿ ಹೇಳಲಿಕ್ಕಾಗಲ್ಲ ಚೆನ್ನಾಗಿಲ್ಲ ಅಂತ. ಸೊ ಅದಕ್ಕೆ ಸೊ ಯಾ ಬಂದು ನೋಡಿದ್ರೆ ಖುಷಿ, then they decide. ಬಂದು ನೋಡಿ, then ನೀವು ಡಿಸೈಡ್ ಮಾಡಿ.
ನೋಡಿದ್ಮೇಲೆ ಡಿಸೈಡ್ ಮಾಡಿದ್ರೆ ಸರಿ.
ಸೊ ಈ ತರ ಒಂದು ಸಿನಿಮಾ Rajavardhan ಗೆ ಮಾಡ್ಬೇಕು, ಅವ್ರನ್ನ ಹಾಕೊಂಡ್ ಮಾಡ್ಬೇಕು ಅಂತ.
Rajavardhan ಅವರು ಅವರು ಸ್ಕ್ರೀನ್ ಮುದ್ದಾಗೆ ಕಾಣಿಸ್ತಾರೆ, ಒಳ್ಳೆ ಚೆನ್ನಾಗಿ ಆ್ಯಕ್ಟ್ರು.
ಹ್ಮ್
ಅದರಲ್ಲಿ ಲವ್ ಇದೆ, ಆ್ಯಕ್ಷನ್ ಇದೆ, ರೊಮ್ಯಾನ್ಸ್ ಇದೆ, ಥ್ರಿಲ್ ಇದೆ, ಮಿಸ್ಟ್ರಿ ಇದೆ, ಎಲ್ಲವೂ ಇದೆ.
ಹ್ಮ್
ಹಾಗಾಗಿ ಅವರು ಆ್ಯಕ್ಷನ್ಗೂ ಬೇಕಾಗಿತ್ತು, ಅವರು ಲವ್ಗೂ ಬೇಕಾಗಿತ್ತು.
ಹ್ಮ್
ಸ್ಕ್ರೀನ್ ಮೇಲೆ ನೀವೇ ಈಗ ಟ್ರೈಲರ್ ನೋಡಿದಿರಾ, ಎಷ್ಟು ಮುದ್ದಾಗಿ ಕಾಣಿಸ್ತಾರೆ ನೋಡಿ. ಹಾಂ,
ಒಂದಷ್ಟು ರೊಮ್ಯಾಂಟಿಕ್
ಇಲ್ಲ,
ರೊಮ್ಯಾಂಟಿಕ್
ಸೀನ್ಸ್ಗಳು ಕೂಡ ತೋರಿಸಿದ್ದೀರಾ.
ಮೂವಿಯಲ್ಲಿ ತುಂಬ ಚೆನ್ನಾಗಿ ಕಾಣ್ತದೆ.
ಹಾಂ ಸಖತ್ತಾಗಿ ಕಾಣಿಸ್ತಾರೆ.
Is very handsome and performance ಆಗಲಿ.
ಅಂದರೆ ರೊಮ್ಯಾಂಟಿಕ್ ಸೀನ್ ಇದೆ, ಬಟ್ ಅದರಲ್ಲಿ ವಲ್ಗಾರಿಟಿ ಇಲ್ಲ.
ಓಕೆ.
ಯಾಕೆಂತಂದ್ರೆ ನಾವು ಎಷ್ಟು ಬೇಕು ಸಿನಿಮಾಗೆ ಅಷ್ಟೇ ತೋರಿಸ್ಬೇಕು, ಏನು ಜಾ ಅತಿಯಾಗಿಲ್ಲ
ಹ್ಮ್
ಲವ್ ಸಿ pranayam ಅಷ್ಟೇ, ಮತ್ತೆ ನಾವು ರೊಮ್ಯಾನ್ಸ್ ತೋರಿಸಿದ್ರೆ then what is the meaning of having Pranayam as the title?
ಲವ್. ಹಾಂ, ಹೌದೌದು.
Title definitely love is under under love ಇದೆ, ಇಂಟೆನ್ಸ್ ಲವ್ ಇದೆ.
Title Pranayam ಅಂತ ಇಟ್ಟಿದ್ದೀವಿ, Preethi. ಹೌದು.
ಆ ಇಂಟೆನ್ಸ್ ಲವ್ ಅಲ್ಲಿ ತುಂಬ ಬೇರೆ ಆಗುತ್ತೆ, ಬಟ್ ಆ ಇಂಟೆನ್ಸ್ ಲವ್ ಅಲ್ಲಿ ಆ ಸೀನ್ಸ್ ತೋರಿಸ್ಲೇಬೇಕಲ್ಲ ನಾವು.
ಹ್ಮ್,
ಆ ಇಂಟೆನ್ಸ್ ಯಾರ ಜೊತೆ ಯಾರು ಯಾರಿಗೆ ಆಗ್ತಾ ಅನ್ನೋದೇ ಇಂಪಾರ್ಟೆಂಟ್.
ಹೌದೌದು
ಅದು ಈಗ ನೀವು ಟ್ರೇಲಲ್ಲಿ ಜಡ್ಜೆ ಮಾಡ್ಲಿಕ್ಕಾಗಲ್ಲ.
ಹ್ಮ್ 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 correct correct correct.
ಆ Interest ನಾವು ಬಂದು ಫಿಲ್ಮ್ ನೋಡಿಂದ ನಾವು pranayam ಬಂದು ನೋಡ್ಬೇಕಲ್ಲ.
ಹೌದು.
ಅಂಡ್ ಫೆಬ್ರವರಿ ನೈನ್ತ್ಗೆ ರಿಲೀಸ್ಗೆ ರೆಡಿ ಇದೆ ಸರ್. ನಿಮ್ಮ ಮೊದಲನೇ ಸಿನಿಮಾ, ಮೊದಲನೇ ಪ್ರಯತ್ನ, ಒಂದಷ್ಟು ಕನಸುಗಳನ್ನ ಕಟ್ಕೊಂಡು ಬರ್ತಾ ಇದ್ದೀರಾ. ಸೊ ಜನಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋ ಖುಷಿ ಇದೆ. ಬನ್ನಿ ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಮಗೆ ನೀವೇನು ನೂರು ರೂಪಾಯಿ ಕೊಟ್ಟಿರ್ತೀರಾ, ಆ ನೂರು ರೂಪಾಯಿಗೆ ಮೋಸ ಇಲ್ಲ. ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಇದು. ಸಿನಿಮಾ ನೋಡಿ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಲವ್ ಆಗುತ್ತೆ. ಅಂದರೆ ಏನಂದರೆ ಪ್ರೀತಿ ಮಾಡೋ ಪ್ರತಿ ಹೃದಯಗಳು ನೋಡುವಂಥ ಸಿನಿಮಾ.
ಹ್ಮ್
ಲಾಸ್ಟಲ್ಲಿ ಸಿನಿಮಾ ನೋಡಿ ಹೋದ್ಮೇಲೆ ಎದ್ದು ಬರಬೇಕಾದ್ರೆ ಎಲ್ಲರಿಗೂ ಕಣ್ಣು ತೇವ ಆಗುತ್ತೆ ಅನ್ನೋ ಗೊತ್ತಿಲ್ಲ, ಬಟ್ ಇದರಲ್ಲಿ ಹೃದಯ ಅಂತೂ ಒದ್ದೆ ಆಗೇ ಆಗುತ್ತೆ.
okay okay super super sir. Director ಕನ್ಸು ಮತ್ತೆ ಸ್ಕ್ರೀನ್ ಮೇಲೆ ಜನಗಳು ವಾವ್ ಅನ್ನೋ ತರ ತೋರ್ಸೋದು ಏನು ಅಂದ್ರೆ ಕ್ಯಾಮ್ರಾ ಕೈ ಚಳಕ.
ಕರೆಕ್ಟ್. ಅದು ಅದು ಆ ಮೋಟಿವೇಶನ್ ಬರೀ ಡೈರೆಕ್ಟ್ರಿಗೆ ಮಾತ್ರ ಸೇರುತ್ತಲ್ಲ, ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆನೂ ಮಾತಾಡಬೇಕಾಗ್ತದೆ.
ಹೌದು.
Because ಆ ಲೆವೆಲ್ ಸಾಂಗ್ಸ್ ಮನೋಮೂರ್ತಿ ಸರ್ ಕೊಟ್ಟರೆ ನಮಗೆ ಒಂದು ರೆಸ್ಪಾನ್ಸಿಬಿಲಿಟಿ, ಅದನ್ನು ಚೆನ್ನಾಗಿ ಮಾಡಬೇಕು ಅಂತ. ಸೊ ಇದೆಲ್ಲ ಬರುವಾಗ ಓವರ್ ಆಲ್ ಆಗಿ ಒಂದು ಟೀಮಾಗಿ ಬರುವಾಗ I think ಎಲ್ಲರೂ ಅವ್ರು ಬೆಸ್ಟ್ ಕೊಡಬೇಕಂತ ಒಂದು ಫೀಲ್ ಮಾಡ್ತಾರಲ್ಲ. ಸೊ ಅದಕ್ಕೆ I think ಒಂದು ಒಳ್ಳೆ ಫಿಲ್ಮ್ ಆಗ್ಬೋದೇನೋ ಅಂತ ಈ ಥರ ಮಾಡಿದರೆ.
Yes and
ಒಬ್ಬ ಫಸ್ಟ್ time debut ಡೈರೆಕ್ಟರ್ಗೆ legend music director Manomurthy sir, Jayant Kaikini sir,
and extra ಮತ್ತು ಅವರು ಲಿರಿಕ್ಸ್
hmm
Hridaya Shiva ಅವರು, ಆಮೇಲೆ ಮದನ್ ಹರಣಿ ಅಂತ ಕೊರಿಯೋಗ್ರಾಫರು, ಗಿರೀಶ್ ಕುಮಾರ್ ಅವರಂತ ಎಡಿಟ್ರು, ನಾಗೇಶ್ ಆಚಾರ್ಯ ಇವ್ರ ಥರ ಒಬ್ಬ ಕ್ಯಾ ಡಿ
ಆಗಲಿ, ಕೊರಿಯೋಗ್ರಫಿ ಆಗಲಿ, ಎಡಿಟ್ರು,
camera.
O P, ಇವರೆಲ್ಲ ಸಿಕ್ಕೋದು ತುಂಬ ಪುಣ್ಯ.
ಮತ್ತು ನಾನು ಕಲ್ಪೇಶ್ ರಮೇಶ್ ಅಂತ ಇದ್ದಾರೆ, ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ರು ನನಗೆ ಆ್ಯಕ್ಚುಲಿ.
ಹಾಂ ಹಾಂ ಹೌದು. ಅದೆಲ್ಲ ಅದೆಲ್ಲ ಒಂದು ಸು ಪುಣ್ಯ ಮಾಡಿರೋದವ್ರಿಗೆ ಮಾತ್ರ ಸಿಗುತ್ತಂತೆ. ಬಟ್ ನಾನು ಏನು ಪುಣ್ಯ ಮಾಡಿದ್ದೀನೋ ಗೊತ್ತಿಲ್ಲ, ಎಲ್ಲರೂ ನನಗೆ ಸಿಕ್ಕಿದ್ದಾರೆ. ನನಗೊಂದು ಒಳ್ಳೆ ಟೀಮ್ ಕಟ್ಕೊಟ್ರು ಪರಮೇಶ್ ಸರ್.
ಯಾಕೆಂದ್ರೆ ಯಾರು ನನಗೆ ಇವ್ರು ಯಾರು ಪರಿಚಯ ಇರಲಿಲ್ಲ.
ಹಾ.
ಯಾಕೆಂತಂದ್ರೆ ನಾನು ಹೊಸ ಸಿನಿಮಾ ಮಾಡಬೇಕು ಅಂತ ಬಂದಾಗ ಮನೋಮೂರ್ತಿ ಸರ್, ಏ ನಮ್ಗೆಲ್ಲಿ ಸಿನಿಮಾ ಮಾಡ್ತಾರೆ ಅವರು, ಏನಿದ್ರು ದೊಡ್ಡ ದೊಡ್ಡವ್ರಿಗೆ ಮಾತ್ರ ಮಾಡೋದು ಅವರು, ದೊಡ್ಡ ಸಿನಿಮಾಗಳನ್ನ ಮಾತ್ರ ಮಾಡ್ತಾರೆ, ನಾವು ನಾವು ನಮ್ಮ ಸಿನಿಮಾ ಎಲ್ಲಿ ಬರ್ತಾರೆ ಅಂತ ಅನ್ಬೋದು.
ಆಮೇಲೆ ಫುಲ್ ಕ್ರೆಡಿಟ್ ಅವ್ರಿಗೆ, ಪರಮೇಶ್ವರ್ಗೆ ಹೋಗ್ಬೇಕು, ಬೇಸಿಕ್ ಮೇನ್ ಕ್ರೆಡಿಟ್.
ಬಟ್ ಇದೆಲ್ಲ ಸಿನಿಮಾ ಆ ಟೀಮ್ನ ಕಟ್ಟಿ ಒಬ್ಬ ಹೊಸ ನಿರ್ದೇಶಕನಿಗೆ ಅದ್ರ ಕೊಟ್ರಲ್ಲ, ಆ ಫುಲ್ ಕ್ರೆಡಿಟ್ಸ್ ಎಲ್ಲ ಅವ್ರಿಗೆ ಹೋಗ್ಬೇಕು, Paramesh sir.
Super super. And final sir, ಇದೇ ಫೆಬ್ರವರಿ ನೈನ್ತ್ಗೆ
ನೈನ್ತಿಗೆ ಕಮ್ ಫಾಲ್ ಇನ್ ಲವ್ ಹೇಳಬೇಕು, ಪ್ರಣಯಂನ ಲವ್ ಮಾಡಿ ಅಂತ ಬಂದು ನೋಡಿ ಎಲ್ಲರೂ.
ಒಂದು ಇನ್ವಿಟೇಷನ್ ಕೊಟ್ಬಿಡಿ.
ಪ್ಲೀಸ್ ಕಮ್ ಆ್ಯಂಡ್ ವಾಚ್, ಬಂದು ನೋಡಿ ಫೆಬ್ರವರಿ ನೈನ್ತ್ ನಿಮ್ಮ ನಿಯರೆಸ್ಟ್ ಥಿಯೇಟರ್ಸಲ್ಲಿ. Yeah, you will enjoy. It's a beautiful love story and enjoy ಅಷ್ಟೇ.
ಪ್ರತಿ ಸೀನು ನಿಮ್ಗೆ ಅನ್ಸುತ್ತೆ Pranayam ನೋಡ್ತಾ ನೋಡ್ತಾ, ಏಯ್ ನಾನು ಆ ಪ್ಲೇಸಲ್ಲಿ ಇದ್ರೆ ಚೆನ್ನಾಗಿರೋದು ಅಂತ. ಹಾಗೆ ನಿಮ್ಗೆ ಫೀಲ್ ಆಗೇ ಆಗುತ್ತೆ. ನೀವು ಪ್ರೀತಿ ಮಾಡಿದ್ರೆ, ಪ್ರೀತಿ ಮಾಡಿರೋರು ಯಾರು ಮಾಡಿಲ್ಲ ಅನ್ನೋರು ಯಾರೂ ಇಲ್ಲ, ಎಲ್ಲರೂ ಪ್ರೀತಿ ಮಾಡಿರ್ತಾರೆ ಒಂದಲ್ಲ ಒಂದು ರೀತಿಲಿ.
ಹ್ಮ್
ಎಲ್ಲರಿಗೂ ಜೈ Pranayam ಅಷ್ಟೇ.
ಸೂಪರ್ ಸರ್, thank you ಇಷ್ಟೊತ್ತು filmibeat ಒಟ್ಟಿಗೆ ಮಾತಾಡಿದ್ದಕ್ಕೆ ಅಂಡ್ ಸಾಕಷ್ಟು ಕನ್ಸುಗಳನ್ನ ಕಟ್ಕೊಂಡು ಬಂದಿದ್ದೀರಾ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇಬ್ರು ತುಂಬಾ ಚೆನ್ನಾಗಿ ಮಾತಾಡಿದ್ರೆ thank you thank you.
Thank you, thank you, thank you.
Thank you, thank you.